ಬಿಟ್ಟು ಅಲ್ಲ, ನಾವು ಭೀಮ್ಸಂದ್ರ ತಾವ್ ಇದೀವಿ, ಹೆಂಗ್ ಬರ್ಬೇಕು ಹೇಳ್ರಿ ಈಗ?
ಸೀದಾ ಭೀಮಸಂದ್ರದಿಂದನ ಸೀದಾ ಇದು ಈ ಕಡೆಗೆ ಬೆಳ್ಳಾವಿ ಕಡೆಗೆ ತಿರುಗಿಣತ್ತೆ.
ಹಾ
ಭೀಮಸಂದ್ರದಿಂದ ಹಂಸ ಬಿಡ್ತಂಗೆನ ಸೀದಾನ ಬೆತ್ಲೂರ್ ಬಾರೆ, ಬೆತ್ಲೂರ್ ಬಾರೆ ಬಿಡ್ತಂಗೆನ ಅಲೆ ಮನೆ MSL ಐತೆ.
ಹಾ
MSL ಬಿಡ್ತಂಗೆ ಮುಂದಕ್ಕೆ ಬುಗುಡ್ನಳ್ಳಿ, ಬುಗುಡ್ನಳ್ಳಿ ಬಿಡ್ತಂಗೆನ ಸೀದಾ ಬಂದ್ರೆ ಹಳ್ಳಿ ಮರ ಐತೆ ರೋಡ್ ಸೈಡಾಗೇನ.
ಹಾ ಹಾ
ರೋಡ್ ಸೈಡಾಗ ನಾನು ಇಲ್ಲಿ ಕುಂತಿದ್ದೀನಿ, ಬನ್ನಿ.
ಹೌದಾ? ಅವರು ಕೊಡ್ತೀನಿ ನೋಡಿ ಅವ್ರ ಕೈಲಿ.
ಅವ್ರ ಹೆಸರು ಹೇಳಿ, ನೀವು ಯಾರು?
ನಾವು ಬರ್ತಾ ಇದ್ದೀವಿ ಅಂದ್ರೆ ನಾನು ನನ್ನ ಮಗಳು ಬರ್ತಾ ಇದ್ದೀವಿ, ನಾನು ಲಲ್ಲಿ.
ಅಯ್ಯೋ ತಾಯಿ ತುಳ್ಳಿಗ್ನ ಸುಮ್ಮನೆ
ಹಲೋ, ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟಿದ್ದೀವಿ, ಎಲ್ಲಿಗೆ ಬರ್ಬೇಕು ಅಂದ್ರೆ? ಹಲೋ
ಸ್ವಲ್ಪ ಆಗಿರಲ್ಲ ಏ ಇವ್ರೆ ಏಕ.
ಹಲೋ,
ಹಲೋ,
ನಾವು ಕೆರೇರಿ ಐತಲ್ಲ, ಕೆರೇರಿ, ಅಲ್ಲಿ ಕಾರಲ್ಲಿ ಇದ್ದೀವಿ, ಎಲ್ಲ ಅಡ್ರೆಸ್ ಗೊತ್ತಾಗ್ತಿಲ್ಲ,
ಹಾ ಇಲ್ಲಿ ನಾವು ನಮ್ಮ ಮಾವರ್ ಕೈ ಕೊಡ್ತೀವಿ ನೋಡಿ, ಹೇಳ್ತಾರೆ.
ಕೊಡು.
ಹಲೋ ಹಲೋ, ಮಾತಾಡ್ರಿ
ಹಲೋ,
ಮಾತಾಡಿ ಮಾತಾಡಿ.
ನಾವು ಇದ್ಯಾವ್ದೋ ಬಳ್ಳಾಪುರ ಬಿಟ್ಟು ಮುಂದೆ ಕೆರೇರಿ ಬಂದ್ ಕೆರೆ ಸಿಕ್ಕತೆ, ಆ ಕೆರೇರಿ ಮೇಲೆ ಇದ್ದೀವಿ.
ಹಾ,
ನಾನು, ನಮ್ಮ ಅಪ್ಪ, ನಮ್ಮಮ್ಮ ಬಂದಿಲ್ಲ, ನನ್ನ ಎಲ್ಲ ಅವ್ರ
ಈಗ ದೊಡ್ಡೇರಿ ಕೆರೆನೋ ಬಳ್ಳಾಪುರ ಕೆರೆ ಮುಂದಕ್ಕೋ?
ಅವ್ರ ನಮ್ಮ ಯಜಮಾನ್ರ ಕೈ ಕೊಡಿ ಫೋನ್ ಒಂದ್ ಸ್ವಲ್ಪ.
ಏ, ನೀವ್ ಹಿಂದಕ್ ಬರ್ರಿ, ಬಳ್ಳಾಪುರ ಹಿಂದಕ್ಕೆ.
ಅಲ್ಲ, ನಮ್ಮ ಯಜಮಾನ್ರ ಕೈ ಕೊಡಿ ಫೋನ್ ಒಂದ್ ಸ್ವಲ್ಪ, ಮಾತಾಡ್ಬೇಕು ಅವ್ರ ಹತ್ರ. ನೀವು ಸರಿ ಗೊತ್ತಾಗ್ತಿಲ್ಲ.
ಹಾ, ಇಲ್ಲಿ ಬಳ್ಳಾಪುರ ಹಿಂದಕ್ ಬರ್ರಿ.
ಗೊತ್ತಾಯ್ತು, ನಾವ್ ಬರ್ತೀವಿ.
ಅವರಿಗೆ ಕೊಡಿ.
ಹಾ,
ನಮ್ಮ ಯಜಮಾನ್ರ ಕೈ ಕೊಡಿ ಫೋನು.
ಅವರೆಲ್ಲ ಆಚೆಕ್ ಹೋದ್ರಪ್ಪ, ಮಾತಾಡು ಅಂತ ಹೇಳ್ರು.
ಅಲ್ಲ ಕಣ್ರಿ, ಇಲ್ಲಿ ಅವ್ರ ಮಾವ ಬಂದಿದ್ದಾರೆ, ಬಾಮೈದ ಬಂದಿದ್ದಾನೆ, ಅವ್ರ ಮಗಳು ಈಗ ಹೆಂಡತಿಗಿಂತ ನೀನ್ ಯಾವನ ಆಯ್ಕೊಂಡ್ ತಿನ್ನೋ ಕೈಲಿ ಫೋನ್ ಕೊಟ್ಟವ್ರಲ್ಲ, ಕೊಡಿ ಅವ್ರಿಗೆ ಫೋನು.
ಅಲ್ಲಿ ನೋಡ್ರಿ ಅವ್ನು ಹೇಳಂತ.
ಅಯ್ಯೋ ನಮ್ಮನ್ನ ಎಷ್ಟು ಅನ್ಬಿಟ್ಟಿನ ಉಂಟು ನನ್ನ ಮಕ್ಕಳು ತಾಯಿನ.
ಹಲೋ,
ನಮ್ಮ ಮಾವರವರು ಕೆರ ಹಿಡ್ದಂಗ ಒಂದೇ ಸಲ ಏನು ಸಿಟ್ನಾಗ ಏನ ಇದನ್ನ ಅವರು ಗುರುಪತ್ನಿ ಗುರುದೀಕ್ಷೆ ತಗೊಂಡವ್ರೆ ನಿಮ್ಮ ಅಮ್ಮನ್.
ನಿಮ್
ಹೇಳಲಿಲ್ಲ.
ಗುರು ದೀಕ್ಷೆ ನನ್ನ ತಗೊಂಡ್ಲಿ, ನಿನ್ನ ಹೆಂಡ್ರು ನನ್ನ ತಗೊಂಡ್ಲಿ, ನಮ್ಗೇನ ಬೇಕಾಗೈತೆ?
ಯಾಕೆ ಲಲ್ಲಿ ಮಂಡ?
ಹಲೋ,
ಅಲ್ಲ, ನಮಗೂ ಒಂದ್ ಜೀವನ ಇದೆ, ನಮಗೂ ಒಂದು ಮನ್ಸಿದೆ. ನೀನ್ ಏನ್ ಅರ್ಥ ಮಾಡ್ಕೊಳಲ್ಲಪ್ಪ ನನ್ನ ಜೀವನ ಹೇಳು, ಏನ್ ಅರ್ಥ ಮಾಡ್ಕೊಳಲ್ಲ?
ಇದನ್ನೆಲ್ಲ ನೀವು ನಿಮ್ಮವ್ರಿಗೆ ಹೇಳು, ನಮ್ಗೇನ್ ಹೇಳ್ತೀಯ?
ನಿಮ್ಮವ್ರಿಗೆ ಅಂದ್ರೆ ಯಾರಿಗೆ
ನಿಮ್ ದೊಡ್ಡಪ್ಪರಿಗೆ, ಆಮೇಲೆ ನಿಮ್ಮ ಸಂಬಂಧಿಕರು ಯಾರವ್ರು ಅವ್ರಿಗೆ ಹೇಳು.
ನೋಡಿ ಅಂದ್ರೆ ಅವ್ರ ಜೀವನ ಸರಿಪಡಿಸ್ತಾರೆ ಹೊರತು ಜೀವನ ನಡೆಸ್ತಾರ ಅಂದ್ರೆ ಅವರು?
ಜಡಿಸ್ತಾರೆ ಅಂದ್ರೆ ಇವಾಗೇನ್ ಬೇಜಾನ್ ಗಾರ್ಮೆಂಟ್ಸ್ ಇದಾವೆ, ಆಮೇಲೆ ಹತ್ತೈದ್ ಹೌದಾ ಅಂತ ರಾಯಚೂರ್ ಗುಲ್ಬರ್ಗದ ಕಡೆಯಿಂದಲೇ ಕೆಲಸ ಮಾಡ್ತಾರೆ ಶೆಡ್ಗಳು ಹಾಕೊಂಡು.
ಮಗು ಜೀವನ ಏನ್ ಮಾಡ್ಬೇಕು?
ಮಗುಗೆ ಯಾರಿಗಾರ ಮದುವೆ ಮಾಡ್ಬಿಡು.
ಅಲ್ಲ ರೀ, ನೀನ್ ಹೇಳ ಒಬ್ಬ ತಂದೆಯಾಗಿ ಮಗುಗೆ ಹೇಳ ಮಾತಾ ಇದು?
ಅವ್ರ ಅಪ್ಪರ್ಗೆ ಹೇಳು, ನಿಮ್ಮ ಯಜಮಾನ್ ನಿಮ್ಮ ಮನೆಯವ್ರಿಗೆ.
ಅವ್ರ ಅಪ್ಪ ನೀನೇ ಅಲ್ವನ್ರಿ, ನೀನೇ ಕಣ್ರಿ. ಆ ನೀವು ಆಯ್ತ್ ಪೂಜೆ ಮಾಡಿದ್ರ ಆಲೆ?
ಇಲ್ಲ.
ನಾನ್ ಆಯ್ತ್ ಪೂಜೆ ಮಾಡ್ಬೇಕು ಅಂತ ಇದ್ದೀನ್ರಿ.
ಮಾಡು.
ನೀವು ಅಲ್ಲಿದ್ದೀರಾ, ಹೆಂಗ್ ಮಾಡ್ಲಿ ನಾನು?
ನಾನು ಕಬ್ಬಣನ ಆಯ್ತು ಪೂಜೆ ಮಾಡಕ್ ನನ್ಗೆ.
ಅಲ್ಲ, ನಾನು ಏನ್ ಗೊತ್ತಾ, ನಿಮ್ಮ ಹತ್ರ ಒಂದ್ ಆಯುಧ ಐತಲ್ಲ, ಆ ಆಯುಧಕ್ಕೆ ಪೂಜೆ ಮಾಡಿದ್ರೆ ವಿಶಾಲಕ್ಕಂಗೂ ಅದೇ ಆಯುಧ ಯೂಸ್ ಮಾಡ್ತೀರಾ, ನನಗೂ ಅದೇ ಆಯುಧ ಯೂಸ್ ಮಾಡ್ತೀರಾ. ಆ ನಿಮ್ ಸಾಮಾನ್ಯ ನನ್ಗೆ ಆಯುಧ ಇದ್ದಂಗೆ ಕಣ್ರಿ, ಅದಕ್ಕೆ ಪೂಜೆ ಮಾಡ್ಬೇಕು.
ಅಯ್ಯೋ ತಾಯಿನ ಹಿಂದೆ ರಾಜ ಮಹಾರಾಜರುಗಳು ಶತಮಾನ ಶತಮಾನಗಳ ಹಿಂದೆ ರಾಜ ಮಹಾರಾಜರುಗಳು ಯುದ್ಧಕ್ಕೆ ಹೋಗಿ ಬಳಸಿ ತಾಂಬಂದ್ ಮಡಗಿರೋ ಆಯುಧಗಳು ಇವತ್ತು ಅದನ್ನೇ ರೂಢಿಯಲ್ಲಿ ನೀವು ಮಾಡ್ಕೊಂಡ್ರದ. ನೀನ್ ಏನ್ ಕೋಲಿಸ್ತೀಯ ಅಂದ್ರೆ ಎಷ್ಟು ಊರ್ ಹಾಳು ಮಾಡಿ ಚಿನಾಲ್ ಮುಂಡೆ ಆಯುಧ ಅದ್ ಕೋಲಿಸ್ತೀಯ. ಹಿಂದೆ ರಾಜರುಗಳು ಯುದ್ಧ ಕಾಲಕ್ಕೆ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಪೂಜೆ ಮಾಡಿ ತಗೊಂಡ್ ಹೋಗ್ತಿದ್ದ ಕತ್ತಿ ಗುರಾಣಿ ಇವ್ರನ್ನೆಲ್ಲಾನು ಅದನ್ನ ಆಯುಧ ಪೂಜೆ.
ಆ ಆಯುಧ
ಈಗ ಯುದ್ಧ ಪತ್ತ ಏನು ಇಲ್ದಿದ್ದಕ್ಕೆ ಈಗ ಮನೆಗಿರೋ ಮುಚ್ಕೊಡ್ಲು ಸೂತಿಗೆ ಕರ್ನೆ ಬಾಂಡ್ಲಿ ಪೂಜೆ ಮಾಡ್ತಾರ ಕಳ್ಳ ಚಿನಾಲಿ.
ಅಲ್ಲ ಅಂದ್ರೆ ಆ ಆಯುಧ ಕಬ್ಬಣ ಆಯುಧ ಅದು ತುಕ್ಕಿಡಿತೈತೆ.
ಏನ್ ತಗೋಗಿದ್ದೆ?
ಹಲೋ ಹಲೋ
ಹಲೋ,
ಅವು ಕಬ್ಬಣ ಆಯುಧ ತುಕ್ಕಿಡಿತೈತೆ, ನಿಮ್ ತಾವಿರೋದು ಚರ್ಮದ ತುಕ್ಕಿಡಿಯಲ್ಲ ಅಂದ್ರೆ ಅದಕ್ ಪೂಜೆ ಮಾಡ್ಬೇಕು ನಾನು ಯಾವತ್ತು. ಯಾಕೆ ಗೊತ್ತಾ, ಅದು ವಿಶಾಲಕ್ಕಂಗೂ ಬೇಕು ನನಗೂ ಬೇಕಲ್ವಾ.
ಓ, ದೇವನ್ ದೇವತೆಗಳು ಬಳಸತಕ್ಕಂತ ಆಯುಧಗಳವು. ನೀನ್ ಹೋಗಿ ಹೋಗಿ ಏನ್ ಕೋಲಿಸ್ತೀಯ ನೀನು? ನಿನ್ ಲಾಸ್ಟ್ಗೆ ಅದೇ ಆಯುಧ ನಿನಗ್ ಮುಚ್ಬಿಡ್ಲಾಗಿ ಯಾರನ್ನ ನೀನ್ ಕತ್ತಿಸ್ರ ಕತ್ತಿಸ್ಬಿಡ್ತಾರೆ, ಅಥವಾ ಅದೇ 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 ನಿನಗೆ ಏನ ಅರೆಕೋಲಾಗಿ ನಿನ್ನ ಎದಿಗೋ ಪದಿಗೋ ಹಾಕಿ ತಿವಿದ್ ಬಿಡ್ತಾರೆ.
ನನ್ಗೆ ನನಗೆ ನಿನ್ನ ಹತ್ರ ಇರೋದೇ ಆಯುಧ, ನನ್ಗೆ ಅದೇ ನನಗೆ ಪೂಜೆ ಮಾಡ್ಬೇಕು, ನಾನು ಆ ಆಯುಧಕ್ಕೇನೆ ಪೂಜೆ ಮಾಡ್ಬೇಕು.
ಓ, ಹಂಗೆಲ್ಲ ಹೇಳ್ಬಾರ್ದು, ಲಾಸ್ಟಿಗೆ ಬಾಯಾಗ ಮಾತಾಡ್ದಂಗ ಆಗಿ ಹೋಗ್ತೈತೆ ನೀನು.
ಅಲ್ಲ,
ಆಯುಧ ಪೂಜೆ ಅಂದ್ರೆ ಇದು ಹಿಂದೆ ರಾಜರು ಮಹಾರಾಜರು ಉಪಯೋಗಿಸ್ತಿತ್ತು. ಆಮೇಲೆ ಇವನು ಮಹಿಷಾಸುರನ್ನ ಬಲಿ ಪಡೆದಂತ ಬಲಿಪಾಂಡಮಿ ನಾಳೆ. ಇವೆಲ್ಲ ನೀನು ಕತೆ ಪುರಾಣ ತಿಳ್ಕೊಂಡಿಲ್ಲ ನೀನು. ಎಲ್ಲೋ ಹುಟ್ಬಿಟ್ಟು ಎಲ್ಲೋ ಬೆಳೆದು ಎಲ್ಲೆಲ್ಲೋ ಯಾರ್ಯಾರನ್ನೂ ಮೋಸ ಮಾಡ್ಕೊಂಡು ಇಲ್ಲಿ ಇವಾಗ ಸೇರ್ಕೊಂಡು ಇಲ್ಲೂ ನಮ್ಮಂತರ್ನ ಅಮಾಯಕರನ್ನ ಹಾಳು ಮಾಡ್ತೀಯ ನೀನು. ನಿನ್ ಜೂಮಾನ್ ಪೂರ್ತಿ ಬರೀ ಇದ್ರಾಗೆ ಬಂದೋದು.
ನಿನ್ನ ಆಯುಧಕ್ಕೆ ಪೂಜೆ ಮಾಡಿದ್ರೆ ಏನಾಗುತ್ತೆ ಅದನ್ನ ಹೇಳ ಫಸ್ಟ್.
ಇಡೀ ಏನು ವಿಶ್ವ ಹುಟ್ಟುತ್ತೋ, ಇವಾಗ ಮನುಷ್ಯ ಜನ್ಮ ಅಂತ ಬಂತು, ಅವತ್ತಿನಿಂದ ಇವತ್ತಿನವರೆಗಾಗಿ ಈ ತರದ ಮಾತು ಆಯುಧ ಪೂಜೆ ಇದನ್ ಮಾಡ್ತೀವಿ ಅಂತ ಯಾರ ಬಾಯಾಗೂ ಕೇಳಿಲ್ಲ. ಯಾರ್ದನ ಮುಂದೆ ನೀನ್ ಅದ್ ಹೇಳ್ಬಿಟ್ರೆ ನಿನ್ನ ಹಂಗೆ ಕತ್ತರಿಸಿ ಹಾಕ್ಬಿಡ್ತಾರೆ. ಯಾವ್ದನ ಆಯುಧ ಪೂಜೆ ಮಾಡಿರೋದಾಗಿ ತಗೊಂಡ್ ಮುಚ್ಕೊಡ್ಲಾಗಿ.
ನನಗೆ ಚೂರಿ ಕಬ್ಬಣ ಇವೆಲ್ಲ ಇಷ್ಟ ಇಲ್ಲ. ನನಗೆ ನಿನ್ನ ಹತ್ರ ಇರೋ ಆಯುಧನೇ ನನ್ಗೆ ತುಂಬಾ ಇಷ್ಟ.
ನೀರ್ ಕೊಡ್ ಮಗ.
ಹಲೋ ಅಂಕಲ್, ನಮ್ಮ ಅಮ್ಮ ನೀನ್ ಬಂದಿಲ್ಲ, ನೀವು ಮಾತಾಡ್ಸಿಲ್ಲ ಅಂತ ಊಟ ಮಾಡ್ತಾ ಇಲ್ಲ, ಬನ್ನಿ ಸಮಾಧಾನ ಮಾಡಿ.
ಹಲೋ, ನಿನ್ಗೆ ಎಷ್ಟು ವರ್ಷ ನಮ್ಮ ನಿನ್ಗೆ?
13.
ಆ
13.
ನಿಮ್ ತಂದೆ ಹೆಸರೇನು?
ರಾಮಚಂದ್ರ.
ಮೆಟ್ನಾಗ ಹೊಡೆದು ಅವನಿಗೆ ಮನೆದಾಗ ಊರಿಗೆ ಬಂದು ಇರುವನು ನಾನು ಅಂಕಲ್ಲು ಅಲ್ಲ, ಯಾತ್ರದ್ದು ಅಲ್ಲ, ನಮ್ದು ಬಳ್ಳಾಪುರ.
ನೀನ್ ಬಳ್ಳಾಪುರ ಅಂತ ಎಲ್ಲ ಗೊತ್ತು ಅಂದ್ರೆ ನಾನು ಊಟ ಮಾಡಿಲ್ಲ ನೀನ್ ಬರತ್ತಗ. ನೀನ್ ಬಂದಾದ್ಮೇಲೆ
ಅದೇ ನಿಮ್ಮ ಅವನ್ ಊಟ ಮಾಡಾಡಕ್ ನಂಗೆ ಗುಂಜಿಕ್ಕ ಹೊರಗೆ ಹೋಗು, ನನ್ಗೇನ್ ಹೇಳ್ತೀಯ ನೀನು?
ನೀನ್ ಬಂದ್ಮೇಲೆ ನಾನು ಊಟ ಮಾಡೋದು. ನೀನ್ ಬರತಕ್ಕ ಊಟ ಮಾಡಲ್ಲ ಅಂದ್ರೆ ಬಾ.
ಇಂಥವ್ರಿಂದಲೇ ಮಳೆ ಬೆಳೆ ಬರ್ದಂಗಾಗಿ ಪ್ರಪಂಚ ಹಿಂಗ್ ಅರ್ಧ ಬರ್ಧ ಕೊಚ್ಕೊಂಡು ಹೋಗಿ ಹೊರಗೆ ಹೋಗ್ತಾ ಇರೋದು ನಿಮ್ಮಂತರಿಂದಲೇ.
ನನ್ನ ಇನ್ನೊಬ್ಳು ಮಗಳು ಮಾತಾಡ್ತಾಳೆ, ಮಾತಾಡಿ. ಕರಿ ಅಪ್ಪನ್ನ.
ಹಲೋ.
ಹಲೋ.
ಹಲೋ ಅಂಕಲ್, ಮನೆ ಬನ್ನಿ, ನಮ್ಮ ಅಮ್ಮ ಹೇಳ್ತೈತೆ.
ಓ, ನಾನ್ ನಿಮ್ಮ ಅಂಕಲ್ ಅಲ್ಲಿ ಏನು ಅಲ್ಲಮ್ಮ, ನಮ್ಮ ನರಸಿಂಹರಾಜು ಬಳ್ಳಾಪುರ. ರಾಂಗ್ ನಂಬರಿಗೆ ಮಾಡಿದೀರಾ?
ನಮ್ಮಮ್ಮ ನಮ್ಮಮ್ಮ ಹೇಳೈತೆ ನೀವೇ ನಮ್ಮ ಅಪ್ಪ ಅಂತ.
ಓ ಸ್ವಾಮಿ ಶಿವ ಪರಮಾತ್ಮ, ಶಾಂತಂ ಪಾಪಂ ಶಾಂತಂ ಪಾಪಂ ಪಾಪಂ.
ನಿಮ್ಮ ಹೆಸರು ನರಸಿಂಹರಾಜ್ ಅಲ್ವಾ?
ಏನಪ್ಪ ನಾವು ಯಾರು ನಾವು ಎಲ್ಲಮ್ಮ, ನಾವು ನರಸಿಂಹರಾಜು ಬಳ್ಳಾಪುರ.
ಹಲೋ.
ನಿಮ್ಗೆ ಮಕ್ಳಿದಾವೆ, ಸಂಸಾರ ಐತೆ.
ಹಲೋ ಅಂಕಲ್, ನಿಮ್ಮ ಹೆಸರು ನರಸಿಂಹರಾಜು ತಾನೇ?
ಇವನವ
ನೀವು ನಮ್ಮ ಮನೆಗೆ ಬಂದಿರ್ಲಿಲ್ವಾ?
ನಿಮ್ ಮನೆ ಹಾಳಾಗುವಾಗ ನಾನು ಎಲ್ಲಿ ಬಂದಿದ್ದೆ? ನಮ್ಮ ಈ ಅಲ್ಲ, ನಿನ್ನ ಚಿಕ್ಕ ವಯಸ್ಸು ಅನ್ನಂಗ ಕಾಣ್ತೈತಿ, ನೀನ್ ಈಗ್ಲೇ ಸುಳ್ಳು ಹೇಳ್ತೀಯಲ್ಲ. ನಿನ್ನ ಎಂದ್ ಬಂದಿದ್ದೀನಿ ಹಂಗಂತ ಹೇಳು. ಪರಮಾತ್ಮನ ಮಂಜಾತಂದ ಹಣೆ ಇಡು.
ಹಲೋ ಅಂಕಲ್, ಅವತ್ತು ನೀವು ಕೇಕೆಲ್ಲ ತಗೊಂಬಂದಿದ್ರಿ ನಮ್ಮ ಮನೆಗೆ.
ಓ ಹೋಗತ್ತೆ ಅಮ್ಮ. ಏ ಇಲ್ಲ ಹೇಳು, ನಮ್ಗೇನು ನಮ್ಮ ನಮ್ಮ ನಾನೆಂದು.